ಎಸ್, ನಾನು ಆರ್ ಜೆ ರಶ್ಮಿ ಮಾತಾಡ್ತಾ ಇದ್ದೀನಿ. ಎಲ್ಲ ಕಡೆನೂ ಕೂಡ ಒಂದು ಕೂಗನ್ನ ಕೇಳ್ತಾ ಇದ್ದೀವಿ, ಕನ್ನಡ ಕನ್ನಡ ಅಂತ ನಾವೆಲ್ಲ ಹೇಳ್ತೀವಿ ಅಲ್ವಾ? ಸೊ ಎಷ್ಟೋ ಜನ ಹೇಳ್ತಾರೆ ಕನ್ನಡನ ಬೆಳೆಸಿ ಬೆಳೆಸಿ ಅಂತ. ಕನ್ನಡನ ಬೆಳೆಸೋಕ್ಕೆ ನಾನು ಯಾರು ಅಲ್ಲ, ನೀವು ಯಾರು ಅಲ್ಲ. ಯಾಕಂದರೆ ಕನ್ನಡ ಈಗ ಆಲ್ರೆಡಿ ಬೆಳೆದು ಹೆಮ್ಮರವಾಗಿದೆ. ಕನ್ನಡನ ಬಳಸಿ, ಆಗ ಕನ್ನಡ ಎಲ್ಲರಲ್ಲೂ ಕೂಡ ಜೀವಂತವಾಗಿರುತ್ತೆ ಅಂತ ಹೇಳ್ತೀವಿ. ಹಾಗೆಯೇ ಸಾಕಷ್ಟು ಸ್ಟೇಟ್ಸ್ಗಳಿಂದ ಹೊರಗಡೆಯಿಂದ ಬಂದಿರೋರು ಯಾವ ಲ್ಯಾಂಗ್ವೇಜಲ್ಲಿ ಮಾತಾಡ್ತಾರೆ, ನಮ್ಮ ಕನ್ನಡದವ್ರು ಈಸಿಯಾಗಿ ಅವ್ರ ಲ್ಯಾಂಗ್ವೇಜ್ ಮಾತಾಡ್ತಾರೆ. ಅದೇ ನಮ್ಮ ಒಂದು ಆಸೆ ಏನು ಅಂತಂದರೆ ಅದು ಅವ್ರ ಮೇಲೆ ಮಾಡುವಂಥ ಡಾಮಿನೇಟ್ ಅಲ್ಲ, ಅವರು ಕೂಡ ಕಲಿತು ನಮ್ಮವರಾಗಲಿ ಅನ್ನುವಂಥ ಆಸೆ. ಸೊ ಆ ವಿಚಾರದಲ್ಲಿ ಇವತ್ತು ನಂಗೆ ತುಂಬ ಖುಷಿ ಆಗ್ತಾ ಇರೋದು, ನಮ್ಮ J S S A H E ಆರ್ನಲ್ಲಿ ಒಬ್ಬರು ಸ್ಟೂಡೆಂಟ್ ಇದ್ದಾರೆ, ರೇವಾ ಅಂತ ಹೇಳಿ. ನೋಡೋಕೆ ತುಂಬ ಕ್ಯೂಟ್ ಆಗಿದ್ದಾರೆ. ಸೊ ಅವ್ರಿಗೆ ಕನ್ನಡ ಬರಲ್ಲ, ಬಟ್ ಕನ್ನಡನ ಯಾಕೆ ಕಲ್ತ್ರು ಅನ್ನೋದನ್ನ, ಹೇಗೆ ಕಲ್ತ್ರು ಅನ್ನೋದನ್ನ ಹೇಳ್ತಾರೆ. ಹಾಯ್ ರೇವಾ, ಹೇಗಿದ್ದೀರಾ?
ಐ ಚೆನ್ನಾಗಿದ್ದೀನಿ, having lot of fun. So actually ನಾನು ಕನ್ನಡ ಕಲ್ತ್ಕೋ reason is so that I can connect with my friends, okay?
okay,
And ನಮ್ಮ ಫ್ರೆಂಡ್ಸ್ ಹೇಳಿದ್ದು, ರೇವಾ, ನೀವು ಕನ್ನಡ ಕಲ್ತ್ಕೋಬೇಕು, ಆಮೇಲೆ we'll talk. Okay, so I was like, okay, I learn.
ಮೊದಲನೇದಾಗಿ ನಿಮ್ಮ ಫ್ರೆಂಡ್ಸ್ಗೆ ನಾನು ಜೋರಾಗಿ ಚಪ್ಪಾಳೆ ಹೊಡಿಬೇಕಾ? ಹುಡುಗರ ಜೋರಾಗಿ ಚಪ್ಪಾಳೆ ಹೊಡಿರಪ್ಪ. ಅವರ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ರಂತೆ, ನೀನು ನಮ್ಮ ಜೊತೆಲಿ ಮಾತಾಡಬೇಕು ಅಂದರೆ ಫಸ್ಟ್ ಕನ್ನಡ ಕಲ್ತ್ಕೋ ಅಂತ. ಸೊ ವೆರಿ ನೈಸ್. ಓಕೆ, ಆಮೇಲೆ
ಸೊ ಅವರ ಅಕಾಮಡೇಟ್ ಮಾಡೋಕ್ಕೆ I was just like, okay, I learn Kannada. So ನಾನು ಹೋಗಿದ್ದು ಕಾರಲ್ಲಿ, ಲೈಕ್ ಓಡಿಸ್ಕೊ, you know like long drives and all that, yeah, ಓಡಿಸ್ಕೊಂಡು.
ಗಾಡಿ ಓಡಿಸ್ಕೊಂಡು ಹೋಗ್ಬೇಕಾದ್ರೆ
ಆವಾಗ I used to listen to Red F M, okay, and it's one of my favourite radio channels, and I used to listen to her speak, and that's how I learn my Kannada. So ನನಗೆ ಎಷ್ಟು ಲೈಕ್ you know ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ, ಅದು ನಿಮಗೋಸ್ಕರ, ಲೈಕ್ you know ನಿಮ್ಗಿಂದ I learn, <laughs> ನಿಮ್ಮಿಂದ I learn.
Kannada R J ಆಗಿದ್ದಕ್ಕೂ ಜೀವನ ಸಾರ್ಥಕ ನಿಜವಾಗ್ಲೂ. ಓಕೆ, ಇಷ್ಟನಾ ನಾವೆಲ್ಲ ಮಾತಾಡೋದು?
Yes, yes. I ನನಗೆ ನೀವು how you explain and how you talk, I really love it a lot. Even
ಅದನ್ನ ಕನ್ನಡದಲ್ಲಿ ಹೇಳಿ, ನೀವು ಹೇಗೆ ಮಾತಾಡ್ತೀರಾ?
ನೀವು ಹೇಗೆ ಮಾತಾಡ್ತೀರಾ, ನಿಮ್ಮ ಪ್ರೊನೌನ್ಸಿಯೇಷನ್ಸು ನನಗೆ ತುಂಬ ಇಷ್ಟ ಕೇಳೋಕ್ಕೆ. ಒಂದು ಒಂದು ಲೈಕ್ you know Madhur, like, how do you say it, like nice flow
ಮಧುರವಾಗಿದೆ. ಆ super.
and it's so nice to listen. Even ನಾವು ನೀವು ಮಾತಾಡುವಾಗ I am just like, oh my God, I know this sound, I know this sound. So it is very exciting to meet you in person.
ನಿಜವಾಗ್ಲೂ ನನಗೆ ತುಂಬ ತುಂಬ ಖುಷಿ ಕೊಟ್ರಿ ಈ ಮಾತಿಂದ. ತುಂಬ ಒಂದು ಓವರ್ವೆಲ್ಮ್ ಫೀಲ್ ಆಗ್ತಾ ಇದೆ. ಆ ಒಂದು ಮೈಕ್ ಮುಂದೆ ಕೂತು ಇಷ್ಟು ಚೆನ್ನಾಗಿ ನಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೂ ನಮ್ಮೆಲ್ಲ ಆರ್ ಜೆಸ್ ಕೂಡ ನಾವು ತುಂಬಾ ಪ್ರೌಡ್ ಫೀಲ್ ಮಾಡ್ತಾ ಇದ್ದೀವಿ. Not only me, ನಮ್ಮ R J Deepak, R J Puneeth, R J Madhuri, R J Vivek, ನಾವೆಲ್ಲರೂ ಕೂಡ ತುಂಬ ಸ್ಪಷ್ಟವಾಗಿ ಅಚ್ಚ ಕನ್ನಡನ ಮಾತಾಡ್ತೀವಿ. ನೀವೆಲ್ಲ ಇಷ್ಟು ಪ್ರೀತಿಸ್ತೀರಾ ಅಂದಾಗ ನಮಗೆ ತುಂಬ ಖುಷಿ ಆಗುತ್ತೆ. ನಮ್ಮ ರೆಡ್ ಎಫ್ ಎಮ್ನ ಡೈ ಹಾರ್ಡ್ ಫ್ಯಾನ್ ಇವರು ಅಂತ ಹೇಳ್ಬೋದು. ಸೊ ಇವಾಗ ಪ್ರೀತಿಯಿಂದ ನಮ್ಮ ಕನ್ನಡ ಜನರಿಗೆ ಏನಾದರೂ ಒಂದು ಮೆಸೇಜ್ನ ಕನ್ನಡದಲ್ಲಿ ಹೇಳಿ.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಬಲ್ಲಿ ಜೋರಾಗಿ ಚಪ್ಪಾಳೆಪ್ಪ. Super, very nice. ಹಾಗೆ ನಿಮ್ಮ ಕಡೆಯಿಂದ ನನಗೊಂದು ಮೆಸೇಜ್ ಬೇಕು. ತುಂಬ ಜನ ನಾನ್ ಕನ್ನಡಿಗಾಸ್ ಇಲ್ಲಿಗೆ ಬರ್ತಾರೆ, ಓದೋದಕ್ಕೆ ಬರ್ತಾರೆ, ಜೀವನ ನಡ್ಸೋಕ್ಕೆ ಬರ್ತಾರೆ, ಬಟ್ ಕನ್ನಡ ಮಾತಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತಾರೆ. ಸೊ ಅವ್ರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಸಿ, ನಾನು ಹೇಳ್ತೀನಿ, ಆ, ಕನ್ನಡ ತುಂಬ ಹಾರ್ಡ್ ಅಲ್ಲ ಫಸ್ಟ್ ಆಫ್ ಆಲ್ ಲರ್ನ್ ಮಾಡೋಕ್ಕೆ. So that is one thing we all think like ಅಯ್ಯೋ ನ್ಯೂ ಲ್ಯಾಂಗ್ವೇಜ್ ಲರ್ನ್ ಮಾಡಬೇಕು. ಸೊ it's very easy. ಇಷ್ಟು ಲೈಕ್ you know beautiful ಆಗಿ ಒಂದು ಲ್ಯಾಂಗ್ವೇಜ್ ಇದ್ದರೆ it is Kannada. So I would say we can all learn it, and I would tell to my Kannadiga friends also that ನಮ್ಮನ್ನ like you know don't scare us off with if you don't know Kannada. So yeah, all to my auto uncles and all, please ಸ್ವಲ್ಪ <laughs> ಯುನೋ ಸ್ವೀಟ್ ಆಗಿರಿ ನಮ್ಮ ಜೊತೆ, we will also learn.
Very nice. ಇವರು ಇಷ್ಟು ಚೆನ್ನಾಗಿ ಕನ್ನಡ ಕಲಿತು ಕನ್ನಡಿಗರಿಗೆ ಈ ಮಾತನ್ನ ಹೇಳಿರೋದಕ್ಕೆ ಕನ್ನಡದ ಹುಡುಗಿಯಿಂದ ಇವ್ರ ಕಡೆ ಇವ್ರಿಗೆ ಒಂದು ಗಿಫ್ಟ್. Very nice. ಇದೇ ಥರ ಚೆನ್ನಾಗಿ ಕನ್ನಡ ಮಾತಾಡಿ, ಕನ್ನಡನ ಪ್ರೀತಿಸಿ. ಈಗ ಹೇಳಿ, ರೆಡ್ ಎಫ್ ಎಂ ಕೇಳಿ ಮಸ್ತ್ ಮಜಾ ಮಾಡಿ ಅಂತ.
Red F M ಕೇಳಿ ಮಸ್ತ್ ಮಜಾ ಮಾಡಿ.
Thank you. Will be in my heart always. Thank you so much.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.